ನೋಡ್ರಿ, ಇಲ್ಲಿ ಸ್ಟಾಪ್ ಮಾಡಿವಿ ನಾವು ಗಾಡಿ ತಂದ್ಗೇಶಿಂದ. ಬಿಸಿಲಾದ್ರು ಒಂದಿಷ್ಟು ಭಾರಿ ಕಾಣಕ್ ಕುಂತದ್ರಿ ನನ್ನ ಕಣ್ಣಿಗೆ. ಎಲ್ಲಿ ನೋಡಿದ್ರು ಎಷ್ಟು ಚಂದ ಕಾಣಿಸ್ಕೊಂತದ ಅಂತಂದ್ರೆ, ಇಲ್ಲಿ ಫ್ಲವರ್ದಾಗ ಫೋಟೋ ಹಿಡಿಬೇಕಂತ ಇವಾಗ ನಿಂದ್ರಿಸ್ಯಾರ. ಚಲೋ ಬರ್ತಂತ. ಒಂದ್ 5 ನಿಮಿಷ ನೋಡ್ರಿ, ಯಾವ ಉತ್ತರ್ ಬರ್ತದ ನಮ್ದು.
ಬಾಮ್ನೆ ದಾಮ್ನೆ.
उधर नहीं गया, शॉर्टकट से आए.
ಒಂದ್ 5 ನಿಮಿಷದಾಗ ಉತ್ತರ ಬರ್ತದ್ರಿ. ಇವಾಗ ಫೋಟೋ ಹಿಡಿಯಕ ನಿಂದ್ರಿಸಿವಿ. ಫೋಟೋ ಹಿಡಿದ್ಗೇಸಿಂದ ಹೋಗ್ಬಿಡೋಣ ಅಂತ. ಹಾಂ, ಫೋಟೋ ಹಿಡಿಯಕ.
ನೋಡ್ರಿ, ಇಲ್ಲಿ ಬರೇ ಚೆಂಡು ಹೂವಿನ ಗಿಡ ಅವ, ಬರೀ ಹೂವುಗಳವ ಇತ್ತ ಮಹಾರಾಷ್ಟ್ರದತನ.
ಸ್ವಲ್ಪ ಜೋಡಿಸಿ.
ನಾವಂದ್ರ ಮಳಿ ಭಾಳ ಹತ್ತದ್ರಿ ಅವನು.
ಇವತ್ತು ನಿಂತದ ಮಳಿ.
ಇವತ್ತು ನಿಂತದ, ಇವಾಗ ಬಿಸಿಲು ಬಿದ್ದದ. ಈ ಸಂದೀಪ್ ಅಂತ ಇವರು, ಸಂದೀಪ್ ಅಂತ ಇವರು.
ಹೆಂಗದ ಇವತ್ತು ನೇಚರ್? ಚೆನ್ನಾಗಿಲ್ಲ?
ಸ್ವಲ್ಪ ಪರವಾಗಿಲ್ಲ. ಇವತ್ತು ಮಳೆ 2-3 ದಿನ ಆಯ್ತ್ರಿ, ಫುಲ್ ಮಳೆ ಅದ. ಇವತ್ತು ನಿಂತದ, ಇವತ್ತು ಪರವಾಗಿಲ್ಲ.
ಈ ತರ ಇದ್ರು ಹೆಂಗ್ ಕಾಣಿಸ್ತದ ಮಹಾರಾಷ್ಟ್ರ ಬಂದ್ರೆ.
ಇದು ಏನು ಸೋಯಾಬೀನ್ ಅಂತಾರೆ ಇದು.
ಸೋಯಾಬೀನ್ ಬೆಳಿತಾರಂತ ನೋಡ್ರಿ ಅಪ್ಪ ಈ ಕಡೆ.
ಏನ್ ಸೋಯಾಬೀನ್ ಅಂತ. ಆ ಕಡೆ ಮೇವು ಮಾತ್ರ ಭಾರಿ ಆದ್ರಿ ದನಗಳಿಗೆ ಈ ಕಡೆ ಸಂಪೂರ್ಣ ಮೇವು.
ಮೇವುಗಳು ಹೊಡ್ಕೊಂಬಾರ ಕರ್ನಾಟಕ ಲಾಶಿಂದ.
मराठी में थोड़ा बात कर.
इधर भुईमुग है. उसको भुईमुग बोलते हैं. उधर है फ्लावर.
ಫ್ಲವರ್.
उधर जंगल में म्हणजे मराठीमध्ये त्याला फुलं म्हणतात.
ಲಾಂಗ್ ಬೋಲ್ತು.
हा, उसको फुले बोलते उसको. म्हणजे इथं लई बहार येतोय, म्हणजे मोठा बहार, म्हणजे आता पावसाळ्यामध्ये की नाही लई मोठा बहार येतोय की त्याच्यामध्ये तुम्हाला बघितल्यानंतर, फोटो वगैरे काढल्यानंतर किंवा त्याच्यामध्ये शूटिंग केलं जातं. मोठमोठ्या पिक्चरचे ह्या ठिकाणी, म्हणजे असल्या ठिकाणी शूटिंग होतं.
ಶೂಟಿಂಗ್ ಅದೆಲ್ಲ ಮಾಡ್ತಾರ.
उत्तर.
आणि उत्तूर इधर से 4 किलोमीटर है.
ಓಕೆ, ಏನೇನ್ ಬೆಳೆ ಬೆಳಿತಾರ ಕೇಳಿದೆ.
इधर खेत में क्या क्या डालते हैं?
इधर भुईमुग डालते, नंतर न उसको गन्ना बोलते ना तुम्हारे?
सब बोल, सब बोल.
गन्ना.
गन्ना बोलते, नंतर न सोयाबीन बोलते.
ಭತ್ತ.
शेंगा.
शेंगा बोलते, नंतर भात बोलते इधर.
इधर वातावरण अच्छे है, ऐसा बोल मराठी.
इधर वातावरण में बहुत अच्छा है. म्हणजे उसको क्या बोलते हैं हम, निसर्ग, निसर्ग बोलते हैं ना? हाँ.
बोलते.
निसर्ग में हम सब, हमारा गांव है ना, वो निसर्ग में है.
ನೋಡ್ರಿ ಗೈಸ್, ಈ ಕಡೆ ಒಂದ್ ನೇಚರ್ನು ಚೆನ್ನಾಗ್ಯದಂತ. ಪ್ರತಿಯೊಂದು ಬೆಳೆನೂ ಈ ಕಡೆ ಜಾಸ್ತಿ ಬೆಳೆ ಏನ್ ಬೆಳೆಯೋದಿಲ್ಲ ನಮ್ಮ ಕಡೆ ಬೆಳೆದಂಗ. ಪ್ರತಿಯೊಂದು ಐಟಮ್ ಹತ್ತಿ ಪಿತ್ತಿ ಏನ್ ಬೆಳೆಯಂಗಿಲ್ಲ ಈ ಕಡೆ. ಅಷ್ಟೇ ಕಬ್ಬು ಮತ್ತು ಏನ ಸೋಯಾಬೀನು, ಭತ್ತ ಮತ್ತು ಕವಳಿ ಅದೇನೋ ಸುಡ್ಗಾಡ್ ಬೆಳಿತಾರೆ ಈ ಕಡೆ. ಅಂದ್ರೆ ಚಲೋ ಅದ, ನೇಚರಿಗೆ ಮಾತ್ರ ಬೆಸ್ಟ್. ಅಂದ್ರೆ ಮೇವು ಅದು ಭಾರಿ ಗ್ರೀನ್. ಅಂದ್ರೆ ಇವತ್ತು ಒಂದಿನ ಬಿಸಿಲು ಭಾಳ ಅದ್ರಿ, ಚಂದ ಅದ ಇವತ್ತು ನೇಚರ್. ಮಳೆ ಬರೋ ಪೊಸಿಷನ್ದಾಗ ಅದ, ಹೋಗ್ಬಿಡ್ದು.
खेत में है ना, उसमें खेत में.
ನೋಡ್ರಿ, ಮಳೆ ಬರೋ ಪೊಸಿಷನ್ ಅದ, ಹೋಗ್ಬಿಡ.